ಕೊಡದ ರಾಜ್ಯ ಸರ್ಕಾರಕ್ಕೆ, ಕೊಟ್ಟ ಮಾತನ್ನು ತಪ್ಪಿದ ಸರ್ಕಾರಕ್ಕೆ ಬೇಕೇ ಬೇಕು. 10,000 ಮಾಡ್ತೀನಿ ಎಂದು ಕೊಡದ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಮೇಡಮ್, ಸ್ವಲ್ಪ ಚೂರು ಹಿಂದೆ ಸರಿಲ್ಲ, ನೀವು ಬರ್ತಿದಿಲ್ಲ. ಆಯ್ತು ಆಯ್ತು. ಏನು
ಸರ್, ಒಂದೇ ಏನಾಗಿದೆ ಸರ್?
ಮೇಡಮ್, ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಹಿಂದೆ ಸರಿ.
ಸರಿ ಸರಿ
ಸರ್, ಏನಾಗಿದೆ ಅಂದ್ರೆ ಸರ್, ಬೆಂಗಳೂರಲ್ಲಿ ನಾವು ಆಶಾ ಮಕ್ಕಳು ಹೋರಾಟ ಮಾಡಿದಾಗ ಮೊನ್ನೆ ಸಿದ್ದರಾಮಯ್ಯ ಸರ್ ಮಧ್ಯಪ್ರವೇಶ ಮಾಡಿ ಎಲ್ರಿಗೂ 10,000 ರೂಪಾಯಿ ಬಜೆಟಲ್ಲಿ ಅನೌನ್ಸ್ ಮಾಡ್ತೀವಿ, ನೀವು ವಾಪಸ್ ತಗೊಳ್ರಿ ಅಂತ ಹೇಳಿದ್ರು ಸರ್.
ಮೇಡಮ್, ಮೇಡಮ್, ಸ್ವಲ್ಪ ಹಿಂದೆ ಹಿಂದೆ ಸರಿ. ಎಲ್ಲಿ ನೀವು ಹಿಂದೆ ಸರಿ.
ಮತ್ತು ಗುಂಡೂರಾವ್ ಸರ್ ಕೂಡ ಅವರು ಬಂದಿರೋ ಮೀಟಿಂಗ್ ಬಜೆಟಲ್ಲಿ ಅನೌನ್ಸ್ ಮಾಡಿದ್ರು. ಬಜೆಟಲ್ಲಿ ಏನು ಮಾಡಿದ್ರೆ 1,000 ಅನೌನ್ಸ್ ಮಾಡಿದ್ರು. ಬಟ್ ಅವರು 10,000 ರೂಪಾಯಿ ನಾವು ಎನ್ಶೂರ್ ಮಾಡ್ತೀವಿ ಪ್ರತಿ ಆಶಾ ಕಾರ್ಯಕರ್ತರಿಗೆ. ಇವರಿಗೆಲ್ಲ ತಿಂಗಳ ಬರೀ 7,000 ಸಂಬಳ ಸರ್. ಇಬ್ಬರು 7,000 ರೂಪಾಯಿ ಅವ್ರ ಜೀವನ ಮಾಡೋದು.
5,000 ರೂಪಾಯಿ. 5,000 ಇಲ್ಲ ಸರ್, ಇಲ್ಲ ಸರ್, 5,000 ರೂಪಾಯಿ.
5,000 ಅದ್ರ ಜೊತೆ ಎರಡು 7,000 ಆಗುತ್ತೆ ಸರ್. ಈಗ ನಮಗೆ ಇಲ್ಲಿ ಬೇಸಿಕ್ ಅಂದ್ರೆ 7,000 ರೂಪಾಯಿದಲ್ಲಿ ಇವತ್ತಿನ ದಿನಮಾನಗಳಲ್ಲಿ ಹೆಂಗೆ ಜೀವನ ಮಾಡೋದು? ಎಷ್ಟೋ ಕಡೆ ಇವತ್ತು ದೊಡ್ಡ ದೊಡ್ಡ ಸಿಟಿಗಳು, ಬಿಜಾಪುರಂಥ ಸಿಟಿಗಳಲ್ಲಿ ಇವನು ಭಿಕ್ಷುಕರು ಬದುಕಬೇಕಾದ್ರೆ ದಿವಸಕ್ಕೆ ಒಂದು 50ರಿಂದ 60 ರೂಪಾಯಿ ಖರ್ಚಾಗುತ್ತೆ ಸರ್. ಇಂಥ ಒಂದು ಸನ್ನಿವೇಶಗಳು ಇವತ್ತು ದುಡ್ಕೊಂಡು ತಿನ್ನೋರು, ಅವ್ರ ಮಕ್ಕಳದು ಎಜುಕೇಷನ್ನು, ಅವ್ರ ಆರೋಗ್ಯ, ಮನ್ಯಾಗ ವಯಸ್ಸಾದವ್ರು ಅದಾರೆ, ಈ 7,000 ರೂಪಾಯಿ ಜೀವನ ಮಾಡೋದೇ ಕಷ್ಟ ಆಗುತ್ತೆ. ಅದಕ್ಕೆ ಅವರು ಒಪ್ಕೊಂಡಿದ್ರು ಸಿದ್ದರಾಮಯ್ಯ ಸರ್ ಅವರು, CM ಅವರು. ಅವರು ಮತ್ತೆ ನಮ್ಮನ್ನ ಬೇಡಿಕೆನ ಕನ್ಸಿಡರ್ ಮಾಡಿಲ್ಲ. ಅದಕ್ಕೆ ನಾವು ರಾಜ್ಯ ಸರ್ಕಾರಕ್ಕೆ ನಮ್ಮ ಅಹವಾಲನ್ನು ಸಲ್ಲಿಸ್ತಾರೆ ಸರ್. ದಯವಿಟ್ಟು ನಮ್ಮ ಎಲ್ಲ ಆಶಾ ಕಾರ್ಯಕರ್ತರು, ನಿಮ್ಗೆ ಅಂತ ಗೊತ್ತಿದೆ ಸರ್, ಕೊರೋನಾ ಟೈಮಲ್ಲಿ ಎಂತ ವಂಡರ್ಫುಲ್ ವರ್ಕ್ ಮಾಡಿದ್ದಾರೆ ಎಲ್ಲ ಆಶಾ ಕಾರ್ಯಕರ್ತರು. ಹೂ ಸುರಿದ್ರು, ಎಲ್ಲನೂ ಮಾಡಿದ್ರು ನಮ್ಮ ಆಶಾ ಕಾರ್ಯಕರ್ತರು. ಹೊಗಳದವರು ಒಬ್ಬರು ಉಳಿಲಿಲ್ಲ ಸರ್. ಆದರೆ ಇವ್ರ ಜೀವನ ಇವತ್ತು 7,000 ರೂಪಾಯಲ್ಲೇ ಮಾಡುವಂಥ
ನಿಮ್ಮ ಮುಖಾಂತರ ಸರ್ ಅವರಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ ಮುಖ್ಯಮಂತ್ರಿಗಳಿಗೆ. ಆದ್ರೆ ಅದೇ ನಮ್ಮ ಅದು 10,000 ರೂಪಾಯಿ ಕೊಡ್ತೇನೆ ಅಂತ ಏನು ಅವತ್ತು ಭರವಸೆ ಕೊಟ್ರಲ್ರಿ, ಅದು ಆದೇಶ ರೂಪದಲ್ಲಿ ಹೊರಡಿಸ್ಬೇಕು. 1,000 ರೂಪಾಯಿ ಬಜೆಟ್ ಏನು ಘೋಷಣೆ ಮಾಡಿದ್ರಲ್ರಿ, ಅದನ್ನ 1,000 ರೂಪಾಯಿ ಏನು ಘೋಷಣೆ ಮಾಡಿದ್ರಲ್ರಿ. ಈಗ 1.5 ಲಕ್ಷ ಅಂಗನವಾಡಿ ಕಾರ್ಯಕರ್ತರು ಅದಾರ್ರಿ, ಬಿಸಿ ಊಟ ಕಾರ್ಯಕರ್ತರು ಅದಾರ, ಅವ್ರಿಗೆ ಎಲ್ರಿಗೂ 1,000 ರೂಪಾಯಿ ಹೆಚ್ಚಳ ಮಾಡ್ಯಾರಿ ಸರಿ. ಆದ್ರೆ ನಮ್ಮ ಆಶಾ ಕಾರ್ಯಕರ್ತರಿಗೆ 20,000 ಆಶಾಗಳಿಗೆ ನಾವು ಕೊಡ್ತೀವಿ, ಇನ್ನು 22,000 ಅವ್ರಿಗೆ ಕೇಂದ್ರ ಸರ್ಕಾರ ಬಜೆಟ್ ಭರಿಸ್ಬೇಕು, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಈ ಥರ ಅನ್ಯಾಯ ಮಾಡ್ತಿದ್ದಾರೆ. ನಮ್ಮಲ್ಲೇ ಎಡಗೈಗೊಂದು ಬೇರೆ ಬಲಗೈಗೊಂದು ಬೇರೆ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳಿಗೆ. ಅದಕ್ಕೆ ನಮ್ಗೆಲ್ರಿಗೂ ಒಂದೇ ರೀತಿಯಲ್ಲಿ 10,000 ರೂಪಾಯಿನೂ ಒಂದು ಪೂರ್ತಿಯಾಗಿ ಆರ್ಡರ್ ಆಗಬೇಕು, ಎಲ್ರಿಗೂ ತಲುಪಬೇಕು.
ಎಲ್ಲರಿಗೂ ತಲುಪಬೇಕು.
ಅವ್ರು ಏನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರಲ್ಲ ಅದು 1,000 ರೂಪಾಯಿನೂ ನಮ್ಗೆ ಎಲ್ರಿಗೂ ತಲುಪಬೇಕು. ಈಗಲೇ ಆದೇಶ ಹೊರಡಿಸ್ಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೇವೆ.
ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ವಿಜಯಪುರ ಜಿಲ್ಲಾ ಸಮಿತಿ ವತಿಯಿಂದ ರಾಜ್ಯಾಧ್ಯಕ್ಷ ಸೋಮಶೇಖರ ಯಲಗುರಿಯವರು ಮತ್ತು ಡಿ ನಾಗಲಕ್ಷ್ಮಿ ರಾಜ್ಯ ಕಾರ್ಯದರ್ಶಿಗಳು, ಹೌದಾ, ಆಶಾ ಕಾರ್ಯಕರ್ತರ ಪ್ರೋತ್ಸಾಹಕ್ಕೆ ಸೇರಿಸಿ ಕನಿಷ್ಠ ರೂ.
ಆಶಾ ಕಾರ್ಯಕರ್ತರ ಸಂಘದ.
10,000 ಗೌರವಧನ ಏಪ್ರಿಲ್ 1ರಿಂದ ಅನ್ವಯವಾಗುವಂತೆ ಆದೇಶವನ್ನು ಕೂಡಲೇ ನೀಡುವ ಕುರಿತು 25-26ನೇ ಸಾಲಿನ ಬಜೆಟ್ನಲ್ಲಿ ಎಲ್ಲ ಯೋಜನೆ ಕಾರ್ಯಕರ್ತರಿಗೆ 1,000 ರೂಪಾಯಿ ಹೆಚ್ಚಳ ಮಾಡಿದ ಆಶಾ ಹೆಚ್ಚಳ ಮಾಡುವ ಕುರಿತು ನಾವು ಮನವಿ ಪತ್ರ ಕೊಟ್ಟಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಇದನ್ನು ಮನವಿ ಪತ್ರವನ್ನು ಮಾಡ್ತೀವಿ.
ಹಾಂ, ಮಾಡಿರಿ.
ಧನ್ಯವಾದ. ಪ್ರತಿಯೊಂದು ಕೊಡ್ತಾ ಇದ್ದೀವಿ.
ಧನ್ಯವಾದ.
ಸರ್,
ನೀವು
ನೀವೊಂದಿಷ್ಟು ನೋಟ್ ಹಾಕಿ, ನಿಮ್ಗೆ ಗೊತ್ತಾದ್ರೆ ನಮ್ಮ ಸಂಘಟನೆ ಏನಂತ ಆಗಲ್ಲ.
ಚಲೋ चलो अकेले पीछे बैठ लेंगे।
ನೋಟ್ ಹಾಕಿ ಕಳ್ಸಿ.
ಪುಕ್ಸಟ್ಟೆ ದುಡಿಸಿಕೊಳ್ಳುವ ರಾಜ್ಯ ಸರ್ಕಾರಕ್ಕೆ, 10,000 ಕೊಡ್ತೀನೆಂದು ಮಾತು ತಪ್ಪಿದ ಸರ್ಕಾರಕ್ಕೆ, 10,000 ನಗದು ಕೊಡ್ತೀನೆಂದು ಮಾತು ತಪ್ಪಿದ ಸರ್ಕಾರಕ್ಕೆ, ಆಶೆಗಳ ಒಂದಾಗಿ, ಆಶೆಗಳ ಒಂದಾಗಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಮುಖ್ಯಮಂತ್ರಿಗಳ ಸುಳ್ಳು ಭರವಸೆ ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಮುಖ್ಯಮಂತ್ರಿಗಳೇ ನುಡಿದಂತೆ ನಡೆಯಿರಿ, ನಡೆಯಿರಿ. ಮುಖ್ಯಮಂತ್ರಿಗಳೇ ಕೊಟ್ಟ ಮಾತು ನಡೆಸಿಕೊಳ್ಳಿ, ನಡೆಸಿಕೊಳ್ಳಿ. ಸುಳ್ಳು ಭರವಸೆ ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಬಿಟ್ಟಿ ಚಾಕರಿ ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಮುಖ್ಯಮಂತ್ರಿಗಳೇ ನುಡಿದಂತೆ.
ಜೊತೆಗೆ 1,000 ರೂಪಾಯಿ ಕೊಡ್ತೀರಾ? ಈ ಪ್ರಶ್ನೆನ ನಾವು ಕೇಳೋದಕ್ಕೆ ಆರೋಗ್ಯ ಇಲಾಖೆನ ಪದೇ ಪದೇ ನಾವು ಭೇಟಿ ಆದಿವಿ. ಇದಕ್ಕೆ ಯಾವುದೇ ಒಂದು ಉತ್ತರವನ್ನ ರಾಜ್ಯ ಸರ್ಕಾರದಿಂದಾಗಿರ್ಲಿ, ಆರೋಗ್ಯ ಇಲಾಖೆಯಿಂದಾಗಿರ್ಲಿ, ಮತ್ತಿನ್ನಾವುದೇ ಅಧಿಕಾರಿಗಳಿಂದಾಗಿರ್ಲಿ ಬಂದಿಲ್ಲ. ಅದಕ್ಕೋಸ್ಕರ ನಿನ್ನೆ ಮತ್ತು ಇವತ್ತು ಇಡೀ ರಾಜ್ಯಾದ್ಯಂತ ನಮ್ಮ All India United Trade Union Centre AIUTUC ನೇತೃತ್ವದಲ್ಲಿ ಹೋರಾಟದ ಕೈಗೊಂಡಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ನಮ್ಮ ಪ್ರಶ್ನೆ ಇಷ್ಟೇನೆ. ನೀವು ಹೋದಲ್ಲೆಲ್ಲ ನೀವು ಕೇಳಿರ್ತೀರಿ, ಅಲ್ಲೆಲ್ಲ ಟಿವಿ ಚಾನೆಲ್ಗಳಲ್ಲಿ ಇಂಟರ್ವ್ಯೂಗಳೆಲ್ಲ ಹೋದಲ್ಲಿ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ನುಡಿದಂತೆ ನಡೆದ ಸರ್ಕಾರ ನಮ್ಮದು ಹೇಳ್ತಾರೆ, ಎಲ್ಲ ಕಡೆ ಹೇಳ್ತಾರೆ. ನಾವು ಹೇಳೋದು, ನೀವು ನುಡಿದಂತೆ ನಡೆದ ಸರ್ಕಾರ ಯಾವಾಗ ಆಗಕ್ಕೆ ಸಾಧ್ಯ ಅಂದ್ರೆ ಎಲ್ಲಾ ಆಶಾ ಕಾರ್ಯಕರ್ತರಿಗೆ 10,000 ಕೊಟ್ಟಾಗ ಮಾತ್ರ ನಿಮ್ದು ನುಡಿದಂತೆ ನಡೆದ ಸರ್ಕಾರ ಹಾಕಲ್ಲ, ಅಲ್ಲಿವರೆಗೆ ಆಗಲ್ಲ. ಸುಮ್ಮನೆ ಬಾಯಿ ಮಾತಿನಿಂದನೂ ಆಗೋದಿಲ್ಲ. ಬಜೆಟ್ ಅಲ್ಲಿ ಟಿವಿ ಅವ್ರ ಮುಂದೆ, ಮೀಡಿಯಾದವ್ರ ಮುಂದೆ, ಅಲ್ಲೋ ಇಲ್ಲೋ ಹೇಳೋದ್ರಿಂದ ನಿಮ್ದು ನುಡಿದಂತೆ ನಡೆದ ಸರ್ಕಾರ ಆಗೋದಿಲ್ಲ. ದಯವಿಟ್ಟು ನಿಮ್ಮ ಮನಸ್ಸಾಕ್ಷಿನೇ ಪ್ರಶ್ನೆ ಮಾಡ್ಕೊಳ್ರಿ.
ಸಚಿವರು, MLAಗಳು, MPಗಳು, ಮಿನಿಸ್ಟರ್ಗಳು ಎಲ್ಲರೂ ನಿಮ್ಮ ಮನಸ್ಸಾಕ್ಷಿನ ಪ್ರಶ್ನೆ ಮಾಡ್ಕೊಳ್ರಿ. ನಾವು ಯಾಕೆ ಮಾತು ಹೇಳ್ತೀವಿ, ನಿಮ್ಮೆಲ್ಲರಿಗೂ ಕೂಡ ನಾವು ಮನವಿ ಪತ್ರನ ಸಲ್ಲಿಸಿದೀವಿ, ನಿಮ್ಗೆಲ್ರಿಗೂ ಮನವಿ ಮಾಡಿದೀವಿ, ನೀವು ನಮ್ಮ ಪರವಾಗಿ ಧ್ವನಿ ಎತ್ತರಿ ಅಂತೇಳಿ. ಅದಾದ್ಮೇಲೆ ಏನ್ ಮಾಡಿದ್ರು, ಬಹುತೇಕ ಎಲ್ಲ ಸಚಿವರು, ಎಲ್ಲ MLAಗಳು, MPಗಳು ಆಮೇಲೆ 10,000 ಕೊಟ್ಟಂಗೆ ತಮ್ಮ ಫೇಸ್ಬುಕ್ ಅಕೌಂಟಲ್ಲಿ ಹಾಕೊಂಡ್ರಿ, ವಿಡಿಯೋ ಹಾಕೊಂಡ್ರಿ, ಎಲ್ಲನೂ ಹಾಕೊಂಡ್ರಿ. ಕೇಳಿದ್ರು ಒಬ್ಬರೇ ಒಬ್ರು ಶಾಸಕರು, ಸಿಂಧಿ ಶಾಸಕರು ಪ್ರಶ್ನೆ ಮಾಡಿದ್ರು, ಉಳಿದವ್ರು ಯಾರು ಕೂಡ ಎತ್ತಲಿಲ್ಲ. ಎಲ್ಲರಿಗೂ ಕೂಡ ಕೇಳಿದೇವೆ ನಾವು. ಇಲ್ಲಿ ಸಚಿವರು ಇದಾರೆ, ಅವ್ರಿಗೂ ಕೂಡ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ, ಅವರು ಧ್ವನಿ ಎತ್ತಲಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಸಚಿವರು, ಶಾಸಕರುಗಳು ಎಲ್ಲರಿಗೂ ಕೂಡ ನಾವು ಹೇಳೋದಿಷ್ಟೇನೆ, ದಯವಿಟ್ಟು ನಮ್ಮ ಪರವಾಗಿ ಧ್ವನಿ ಎತ್ತರಿ. ಕೇವಲ 7,000 ರೂಪಾಯಿ, 7,000 ರೂಪಾಯಿನಲ್ಲಿ ಒಬ್ಬ ಆಶಾ ಕಾರ್ಯಕರ್ತರು ಹೆಂಗ್ ಜೀವನ ಮಾಡಬೇಕು, ಇದಕ್ಕೆ ನೀವು ಉತ್ತರ ಕೊಡಬೇಕಾಗ್ತದೆ. ಇವತ್ತು ನಾನು ಎಲ್ಲ ದೊಡ್ಡ ದೊಡ್ಡ ಶ್ರೀಮಂತರಾಗಿರ್ಲಿ, ಕ್ಲಾಸ್ 1 ಆಫೀಸರ್ಸ್ ಆಗಿರ್ಲಿ, MLA, MPಗಳಾಗಿರ್ಲಿ, IAS, IPSನವರಾಗಿರ್ಲಿ, ಅವ್ರ ಮನೆಗೆ ಒಂದು ಯಾವ್ದಾದ್ರು ಒಳ್ಳೆ ನಾಯಿ ಸಾಕಿದ್ರೆ ನಾಯಿ ಖರ್ಚು ತಿಂಗಳಿಗೆ 10-12 ಸಾವಿರ ರೂಪಾಯಿ ಇರುತ್ತೆ. ಅದಕ್ಕೆ ಹಾಲು ಬೇಕು, ದಿವಸಕ್ಕೆ 2 ಲೀಟ್ರು 3 ಲೀಟ್ರು ಚಿಕನ್ ಬೇಕು, ಮಟನ್ ಬೇಕು. ಅದಕ್ಕೆ ತರೋದಕ್ಕೋಸ್ಕರ ಸರ್ಕಾರನಲ್ಲಿ ಡಿ ಗ್ರೂಪ್ ನೌಕರದಾರ ಒಬ್ರು ಓಡ್ ಹೋಗ್ಬೇಕು ಮಾರ್ಕೆಟ್ಗೆ. ಅದಕ್ಕೆ ಮೈ ಒರ್ಸಕ್ ಒಬ್ರು ಬೇಕು, ಜಳಕ ಮಾಡ್ಸಕ್ ಒಬ್ರು ಬೇಕು, ಆರಾಮ್ ತಪ್ಪು ದವಾಖಾನೆ ಕರ್ಕೊಂಡು ಹೋಗ್ಲಕ್ ಒಬ್ರು ಬೇಕು. ಇದು ನಮ್ಮ ದೇಶದ ಸ್ಥಿತಿ ಅದ. ಇನ್ನೊಂದು ಕಡೆ ಸಾವಿರಾರು ಜನ ಆಶಾ ಕಾರ್ಯಕರ್ತರು ಬಿಸಿಲಲ್ಲದೆ, ನೆರಳಲ್ಲದೆ, ಹಗಲಲ್ಲದೆ, ರಾತ್ರಿ ಅಲ್ಲದೆ, ಮಧ್ಯರಾತ್ರಿ 2 ಗಂಟೆಗೆ ಫೋನ್ ಮಾಡಿದ್ರು ಕೂಡ ಇವರು 108ಗೆ ಫೋನ್ ಮಾಡಬೇಕು, ಡೆಲಿವರಿ ಪೇಷಂಟ್ ತಗೊಂಡು ಸಿವಿಲ್ ಹಾಸ್ಪಿಟ್ಲ್ ಕೂಡ ಹೋಗ್ಬೇಕು, ಎಲ್ಲೇ ಇರಲಿ ಅವರು. ನಾನು ಪ್ರಶ್ನೆ ಮಾಡ್ತೀನಿ ಇವತ್ತು, ಯಾವ ಒಬ್ಬ IAS officer, ಯಾವ ಒಬ್ಬ MLA, MP ಮಧ್ಯರಾತ್ರಿ ಓಡೋ ಇವತ್ತು ಸಮಸ್ಯೆ ಮಾಡಿದ್ರೆ ಹೇಳ್ರಿ, ಒಬ್ರೇ ಒಬ್ರು ಉತ್ತರ ಕೊಡ್ಲಿ. ಯಾರು ಮಾಡಿಲ್ಲ. ಇವ್ರು ಮಧ್ಯರಾತ್ರಿ ಓಡೋಗಿದ್ದು ಒಮ್ಮೆನೆ, ಸರ್ಕಾರಗಳು ಬದಲಾಯಿಸಾಗ ಒಮ್ಮೆ ಓಡೋಗ್ತಾರೆ. ಇದನ್ನ ಬಿಟ್ರೆ ಇವ್ರಿಗೆ ಯಾವ ಜನರ ಬಗ್ಗೆ ಕಾಳಜಿ ಇಲ್ಲ. ಅದಕ್ಕೋಸ್ಕರ ನಮ್ಮ ಸಂಘಟನೆ AIUTC, All India United Trade Union Centre, ಏಕಮಾತ್ರ ಸಂಘಟನೆ ಕಾರ್ಮಿಕರನ್ನ ನೈಜ ಬೇಡಿಕೆಗಳ ಆಧಾರ ಮೇಲೆ ಒಂದುಗೂಡಿಸ್ತಾ ಇದೀವಿ ನಾವು. ಎಲ್ಲರ ಬೇಡಿಕೆಗಳೇನದಾವೆ, ನ್ಯಾಯಯುತ ಬೇಡಿಕೆಗಳನ್ನು ಎತ್ತಾ ಇದೀವಿ. ಕಾರ್ಮಿಕ ವರ್ಗವನ್ನ ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಭಾಷೆ ಹೆಸರಲ್ಲಿ ಎಲ್ಲ ಕಡೆ ಹೊಡಿತಾ ಇದ್ದಾರೆ. ಇನ್ನೊಂದ್ ಕಡೆ ಏನ್ ಮಾಡಿದ್ದಾರೆ, ಮನೆ ಮನೆ ಫೆಸಿಲಿಟೇಟರ್ ತೆಗೆದು ಹಾಕ್ಬಿಟ್ಟಿದ್ದಾರೆ. ಈಗ ನಾಳೆ ಫೆಸಿಲಿಟೇಟರ್ ತೆಗೆದು ಹಾಕಿದ್ರು ನಾಳೆ ಇವ್ರು ತೆಗೆಯಲ್ಲ ಅನ್ನೋದು ಏನ್ ಗ್ಯಾರಂಟಿ?
ತೆಗಿತಾರೆ ಸರ್,
ಒಂಥರ ತುಗಲಕ್ ದರ್ಬಾರ್ ಆದಂಗ ಆಗೋಗ್ಬಿಟ್ಟಿದೆ ನಮ್ಮ ಸರ್ಕಾರ.
ಅವ್ರದೇ ಸರ್ಕಾರ.
ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಸಮಸ್ಯೆಗಳಿಗೆ ಸ್ಪಂದಿಸೋರಿಲ್ಲ. ಅದಕ್ಕೋಸ್ಕರ ನಮ್ಮ ಯೂನಿಯನ್ AIUTC ವತಿಯಿಂದ ವಿಜಯಪುರ ಜಿಲ್ಲೆನಲ್ಲಿ ಇವತ್ತು ಸಾವಿರಾರು ಜನ ಆಶಾ ಕಾರ್ಯಕರ್ತರು ಅಂಬೇಡ್ಕರ್ ಸರ್ಕಲ್ ಇದ್ದ ಇಲ್ಲಿವರೆಗೂ ಮೆರವಣಿಗೆ ಮಾಡ್ಕೊಂಡು ಬಂದು ಈ 36, 37, 38 ಡಿಗ್ರಿ ಸೆಲ್ಸಿಯಸ್ ನಡು ಮಧ್ಯಾಹ್ನದಲ್ಲಿ ಇವತ್ತು ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ. ನಾವು ಧರಣಿ ಮಾಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಇಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಮಾನ್ಯ ಅಧಿಕಾರಿಗಳು ಹೇಳ್ತಾರೆ, ಇಲ್ಲ ನಮ್ಮ ಮೀಟಿಂಗ್ ನಡೆದ, ನಾವು ಆಮೇಲೆ ಬರ್ತೀವಿ. ಏಸಿನಾಗಿದ್ದವ್ರಿಗೆ ಬಿಸಿಲಾಗಿ ನಿಂತವ್ರ ತ್ರಾಸ ಗೊತ್ತಾಗುದಿಲ್ಲ ಅದು. ಹಸು ಇದ್ದವ್ರದ್ದು ಹೊಟ್ಟೆ ತುಂಬಿದವ್ರಿಗೆ ತ್ರಾಸ ಗೊತ್ತಾಗುದಿಲ್ಲ ಅದು. ಅದಕ್ಕೆ ನಾವು ಇವತ್ತೆಲ್ಲರೂ ಒಂದಾಗಿ ಹೋರಾಟ ಮಾಡ್ತಾ ಇದೀವಿ. ನಮ್ಮ ಬೇಡಿಕೆಗಳನ್ನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸ್ತಾ ಇದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಬಂದ ಮೇಲೆ ನಮ್ಮ ಬೇಡಿಕೆ ಅವರಿಗೆ ಕೊಟ್ಟು ಇದನ್ನ ಸರ್ಕಾರ ಕಳಿಸ್ರಿ ಅಂತೇಳಿ ಆಗ್ರಹ ಮಾಡ್ತಾ ಇದೀವಿ. ಇದು ನ್ಯಾಯಯುತ ಹೋರಾಟ. ನಮ್ಮ ಎರಡೇ ಎರಡು ಡಿಮ್ಯಾಂಡು. ಒಂದು, ನೀವು 10,000 ರೂಪಾಯಿ ಅನೌನ್ಸ್ ಮಾಡಿದ್ರಿ, ಅದನ್ನ ಸರ್ಕಾರಿ ಆದೇಶ ಮಾಡಿಸ್ರಿ. ಆಮೇಲೆ ಬಜೆಟ್ ಅಲ್ಲಿ 1,000 ಅನೌನ್ಸ್ ಮಾಡಿದ್ರಿ, ಅದನ್ನ ಎಲ್ಲ ಕೂಡ ಈ ಕೂಡಲೇ ಎಲ್ರಿಗೂ ಕೂಡ ಸಿಗೋ ತರ ಆದೇಶ ಮಾಡಬೇಕು. ಈ ಎರಡು ಬೇಡಿಕೆಗಳ ಮೇಲೆ ನಾವು ಇವತ್ತಿಲ್ಲಿ ಹೋರಾಟನ ಜಿಲ್ಲಾ ಮಟ್ಟದಲ್ಲಿ ಕೈಗೊಂಡಿದ್ದೀವಿ. ಈ ಒಂದು ಹೋರಾಟ ನಾವು ಮತ್ತೆ ಮುಂದುವರ್ಸೋದು. ಆಶಾ ಕಾರ್ಯಕರ್ತರ ಒಂದು ಹೋರಾಟನೇ ಒಂದು ಐತಿಹಾಸಿಕ ಹೋರಾಟ. ಇವರು ಬೇರೆ ಹೋರಾಟಗಳ ತರ ಅಲ್ಲ. ನಮ್ಮ ಹೋರಾಟ ಇಡೀ ರಾಜ್ಯಾದ್ಯಂತ 42,000 ಜನ ಆಶಾ ಕಾರ್ಯಕರ್ತರು ಏಕಮಾತ್ರ ಯೂನಿಯನ್ ಅಲ್ಲಿ ಒಬ್ಬ ಮನುಷ್ಯನ ತರ ಹೋರಾಟ ಮಾಡ್ತೀವಿ ನಾವು. ನಾನು ಯಾಕೆ ಒಬ್ಬ ಮನುಷ್ಯನ ತರ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಮನೆಯಿಂದ ಹೊರಗೆ ಬಂದಾಗ ನಮ್ಮ ತಲೆ ಅಲ್ಲೇ ಬಿಟ್ಟು ಬರಲ್ಲ, ಕಾಲಲ್ಲೇ ಬಿಟ್ಟು ಬರಲ್ಲ, ಕೈಯಲ್ಲೇ ಇಟ್ಟು ಬರಲ್ಲ, ಇಡೀ ದೇಹ ಬರುತ್ತೆ. ಹಂಗಾಗಿ ಆಶಾ ಕಾರ್ಯಕರ್ತರ ಹೋರಾಟಪ್ಪ ಅಂತ ಹೇಳಿದ್ರೆ ಯಾರೋ ಒಬ್ರು ಇಬ್ರು ಆಶೆಗಳು ಬರಲ್ಲ, ಇಡೀ ಜಿಲ್ಲೆಯ ರಾಜ್ಯದ ಎಲ್ಲಾ ಆಶಾ ಕಾರ್ಯಕರ್ತರು ಬೀದಿಗಿಳಿದು ಹೋರಾಟ ಮಾಡ್ತಾರೆ. ಹೀಗಾಗಿ ಆಶಾ ಹೋರಾಟಕ್ಕೆ ಒಂದು ತನ್ನದಾದ ಶಿಸ್ತು ಇದೆ, ಅದರಲ್ಲಿ ಒಂದು ಸಾಮರ್ಥ್ಯನೂ ಇದೆ, ಸಂದೇಶನೂ ಇದೆ. ಅದಕ್ಕೆ ಎಲ್ಲರೂ ಕೂಡ ಹೇಳ್ತಾರೆ, AC ಚೇಂಬರ್ನ ಕೂತಿರೋರು ಹೇಳ್ತಾರೆ, ನಮ್ಮ ಹೋರಾಟನೂ ಆಶೆಗಳ ತರ ಹೋರಾಟ ಆಗ್ಬೇಕು ಅಂತೇಳಿ. ಅದಕ್ಕೆ ಇದು.